26/11 ಘಟನೆ ಏನಿದೆಯಲ್ಲ 26/11, ಅದರಿಂದ ನಾವು ಕಲ್ತಿರುವಂಥ ಪಾಠ ಏನು? ಯಾಕಂದರೆ ಇವತ್ತು ಜ್ಞಾಪಿಸ್ಕೊಳ್ಳೇಬೇಕು, ಜ್ಞಾಪಿಸ್ಕೊಳ್ಳುವಂಥ ದಿನ ಇವತ್ತು. ಆದರೆ ನಾವು ಕಲ್ತಿರುವಂಥ ಪಾಠ ಇದೆಯಲ್ಲ ಅದು ಶೂನ್ಯ. ಅದು ಕಸಬ್ಬನ್ನು ಗಲ್ಲಿಗೇರಿಸಿದ್ದು ಬಿಟ್ಟರೆ ಆಗಿರುವಂಥ ಸಾಧನೆ ಏನು? ಮಲಗತಿಯವರನ್ನ ನಿಮಗೆ ಕೇಳೋಕೆ ಇಷ್ಟಪಡ್ತೀನಿ.
ಕರೆಕ್ಟ್.
ಏನಾಯಿತು ಕಸಬನ್ನು ಗಲ್ಲಿಗೇರಿಸಿದ್ದು ಬಿಟ್ಟರೆ? ಅವನಿಗೆ ಆರಾಮ ಕೂಡಿಸಿ, ಅವನಿಗೆ ಬಿರಿಯಾನಿ ತಿನ್ನಿಸಿ, ಕೊನೆಗೆ ಒಂದು ಗಲ್ಲಿಗೇರಿಸಿದ್ರಪ್ಪ.
ಇದು ನೋಡಿ, ಹೌದು. ಮತ್ತು ಅವನು ಸಾಯ ಮುಂದೆ ಆಸೆನೂ ಈಡೇರಿಸ್ಬಿಟ್ರೆ ಎಲ್ಲ.
ಮಾಡ್ತಾರೆ ಪಾಪ ನಮ್ಮವ್ರು ಅಂಥವ್ರಲ್ಲೆಲ್ಲ.
ಅದು ಒಳ್ಳೇದು ಒಳ್ಳೇದು ಬಿಡಿ ಮಾಡಿದ್ದಾರೆ.
ಅವನು ನಮಗೆ ಇನ್ನೊಂದು ಹೆಂಗೆ ಗೊತ್ತಾ, ಈ ಇಡೀ ಇಡೀ ಭಾರತೀಯರು ಅದನ್ನು ಎಲ್ಲರನ್ನೂ ಸೇರಿಸ್ಕೊಂಡು ಹೇಳ್ತಿರೋದು, 120 ಕೋಟಿ ಭಾರತೀಯರು ಅವನು ಕೋರ್ಟಿಗೆ ಬರ್ತಾನೆ ಅಂತಂದ್ರೆ ರಕ್ತ ಕುದೀತಾ ಇತ್ತು ಅಂತ.
ಕುದಿತ ನಿಜವಾಗಿಯೂ ನಾನು
ಅವನು ಬಿಗಿ ಭದ್ರತೆ ಕರ್ಕೊಂಬರೋದು, ಅವನು ನನಗೆ ಅಲ್ಲಿ ಸೊಳ್ಳೆ ಕಚ್ಚುತ್ತವೆ, ನೊಣ ಕಚ್ಚುತ್ತವೆ, ನನಗೆ ಆ ಊಟ ಬೇಕು, ಈ ತಿಂಡಿ ಬೇಕು ಅಂತ ಹೇಳೋದು. ಹೆಂಗ್ರಿ ಕೇಳೋದಿದ್ನೆಲ್ಲ?
ಕರೆಕ್ಟ್ ನೋಡಿ, ನಾನು ಸಂದೀಪ್ ಉನ್ನಿಕೃಷ್ಣನ್ ಡೆಡ್ ಬಾಡಿ ಬರುವಾಗ ನಾನು DCP ಇದ್ದೆ ಅಲ್ಲಿ ನಾರ್ತ್ ಈಸ್ಟ್ನಲ್ಲಿ. ಆ ಡೆಡ್ ಬಾಡಿ ನಾನೇ ರಿಸೀವ್ ಮಾಡಿಕೊಂಡೆ. ಅದು ಸೀನ್ರಿ ಎಲ್ಲ ನೋಡಿದ್ದಾರೆ, ಪ್ರತಿಯೊಂದು ಚಿಕ್ಕ ಮಗು ಹಿಡ್ಕೊಂಡು ಮುದುಕರವರೆಗೂ ಎಲ್ಲರೂ ನೋಡಿದ್ದಾರೆ. ಅದು ಏನು ಇನ್ಸಿಡೆಂಟ್ ನಡೀತು, ಏನು ನಡೀತಾ ಇತ್ತು, ಹೇಗೆ ನಡೀತಾ ಇತ್ತು ಅನ್ನೋದು ಅದು ನೋಡ್ತಾ ಇದ್ರೆ ಮೈಯೆಲ್ಲ ಉಕ್ತಾ ಇತ್ತು. ಎಂತಿಂಥ ಅಧಿಕಾರಿಗಳು ಕಳ್ಕೊಂಡಿದ್ದೀವಿ. ಅವ್ರು ಹೇಳಿದಾಗೆ 3 ಜನ ಈ ಸೀನಿಯರ್ ಮೋಸ್ಟ್ ಆಫೀಸರ್ಸ್. ನಂತರ ನಮ್ಮ ಬೆಂಗಳೂರವನೇ ಹುಡುಗ ಸಂದೀಪ್ ಉನ್ನಿಕೃಷ್ಣನ್. ಇಷ್ಟು ಕಳ್ಕೊಂಡ್ರು ಸದಾ ನಮಗೇನು ಅದ್ರ ಬಗ್ಗೆ ಏನೂ ಇಲ್ಲ, ಸರ್ಕಾರಕ್ಕೆ ಏನೂ ಇದಿಲ್ಲ. ಒಂದು ಹೇಳ್ತಾನೆ, ಒಬ್ಬನು ಆಲ್ ಕಾಯ್ದಾದಲ್ಲಿ ಒಬ್ಬನು ಟೆರರಿಸ್ಟ್ ಸತ್ತರೆ ಅವನಿಗೆ 1 ಕೋಟಿ ಕೊಡ್ತಾರೆ, ಕಂಪನ್ಸೇಷನ್ 1 ಕೋಟಿ ಕೊಡ್ತಾರೆ. ಅವನ ಇಡೀ ಫ್ಯಾಮಿಲಿ ಖರ್ಚು ವೆಚ್ಚ ನೋಡ್ಕೋತಾರೆ, ಅವನ ಕೇಸಿನ ಖರ್ಚು ವೆಚ್ಚ ನೋಡ್ಕೋತಾರೆ. ನಮ್ಮಲ್ಲಿ ಸತ್ತರೆ 5 ಲಕ್ಷ, 2 ಲಕ್ಷ, ಈಗನು ಮಹಾ ಉದಾಹರಣೆ ಮಾಡಿ 10 ಲಕ್ಷ ಮಾಡಿದ್ದಾರೆ ಒಬ್ಬ ಅಧಿಕಾರಿ ಸತ್ರೆ.
ಸರ್ ಒಂದು ಸರ್ ಒಂದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಬಹಳ ಹೆಮ್ಮೆಯಿಂದ ಹೇಳ್ತೀನಿ.
ಕಾನ್ಸ್ಟೇಬಲ್ ಸತ್ರೆ 5 ಲಕ್ಷ. ಕೋರ್ಟ್ ಇಲ್ಲ.
ಬ ಬ ಬ ಅಲ್ಲ,
ಒಂದೇ ನಿಮಿಷ ರಂಗನಾಥ್ ಅವರೇ, ಮನೆಯಿಂದ ಕ್ವಾರ್ಟರ್ಸ್ ಬಿಟ್ಟು ಮನೆಯಿಂದ ಹೆಂಡತಿ ಮಕ್ಕಳಿಗೆ ರಸ್ತೆಯಲ್ಲಿ ಬೀಳೋಂಗೆ ಹೊರ ಹಾಕ್ತಾರೆ. ಇದು ನಮ್ಮ ಸರ್ಕಾರ ನಡ್ಕೊಳ್ಳುವಂತ
ಇನ್ನು ಯಾವ ಧೈರ್ಯದಿಂದ ಹೆಜ್ಜೆ ಇಡ್ತಾನೆ ಹೇಳಿ?
ಯಾವ್ದು ಯಾಕೆ ಮಾಡ್ತಾರೆ ಅವ್ರು? 1 ಕೋಟಿ ಸಿಗುತ್ತಂದ್ರೆ ಎಲ್ಲರೂ ಸಾಯ್ಲಿಕ್ಕೆ ರೆಡಿ ಆಗ್ತಾರೆ. ಇಲ್ಲಿ ಕೊಡೋದು ಪುಟ್ಕೋಶ 5 ಲಕ್ಷ, ಏನಾಗ್ತದ್ರಲ್ಲ 5 ಲಕ್ಷದಿಂದ 10 ಲಕ್ಷದಿಂದ ಏನಾಗ್ತದೆ?
ಈ ಸಂದರ್ಭದಲ್ಲಿ ಒಂದು ಬಹಳ ಹೆಮ್ಮೆಯಿಂದ ಒಂದು ವಿಚಾರವನ್ನು ಹಂಚ್ಕೋತೀನಿ ನಮ್ಮ ಪ್ಯಾನಲಿಸ್ಟ್ಗಳ ಜೊತೆಗೆ. ಇದೇ ಇಂಥದ್ದೇ ಒಂದು ಮನೋಭಾವನೆಯನ್ನು ಪ್ರದರ್ಶನ ಮಾಡ್ತು ಈಗಿನ ರಾಜ್ಯ ಸರ್ಕಾರ. ನಾನು ನೇರವಾಗಿ ಹೇಳ್ತೀನಿ, ಅದು ಬಂಡೆ ಸಾವಿನ ನಂತರ.
ಎಸ್
ಸರ್ ನೀವು ನಂಬಲ್ಲ, ಇದೇ ವೇದಿಕೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ವಿ ನಾವು, ಸನ್ಮಾನ್ಯ ಬಿದಿರಿಯವರು ಕೂಡ ಇದ್ರು. ನಾನು ಹೇಳಿದೆ 1 ಕೋಟಿ ಕೊಡಬೇಕು, ದೆಹಲಿ ಸರ್ಕಾರ ಒಬ್ಬ ಪೇದೆ ಸತ್ರ 1 ಕೋಟಿ ಕೊಡುತ್ತೆ ಅಂತಂದ್ರೆ ಇವ್ರು ಯಾಕೆ ಕೊಡಬಾರ್ದು ಅಂತ.
ಎಸ್
ಆದರೆ ಇವರು ಮನಸ್ಸು ಮಾಡಲ್ಲ. ಕೊನೆಗೆ ನಾವು ಹೇಳಿದ್ದೆ ಗೊತ್ತಾ, 50 ಲಕ್ಷ ಕೊಡಲೇಬೇಕು, ಅಲ್ಲಿ ತನಕ ನಾವು ಅವ್ರ ಜೊತೆ ನಿಂತ್ಕೊತೀವಿ, ಆಗಲೇಬೇಕು ಅಂತ. ಅದಾದ ನಂತರ 50 ಲಕ್ಷ ಘೋಷಣೆ ಮಾಡ್ತಾರೆ ಸರ್ಕಾರ. ನಾನು ಅದನ್ನು ಹಂಚ್ಕೊಳ್ತಾ ಇದ್ದೀನಿ. ಅಂದರೆ ಯಾರು ಹೇಳ್ಕೊಡ್ಸೋದಲ್ಲ, ಅರ್ಥ ಮಾಡ್ಕೋಬೇಕು ಅವರ ಯೋಗ್ಯತೆ ಏನು ಅನ್ನುವಂಥದ್ದು.
ಕರೆಕ್ಟ್.
ಇವರು ಇಷ್ಟು ಮಾಡಿರ್ತಾರಲ್ಲ ಜೀವನ ಪರ್ಯಂತ, ರಾಜಕಾರಣಿಗಳು ಅಷ್ಟು ಮಾಡಿರ್ತಾರ ಸರ್?
ಸೊ ಉನ್ನಿಕೃಷ್ಣನ್ ನಮ್ಮೊಂದಿಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಗನ್ನ ಕಳ್ಕೊಂಡಿರುವಂಥವ್ರು ತಾವು ಅವ್ರ ಬಗ್ಗೆ ಮಾತಾಡಿದಿರಿ ತಾವು.
ಎಸ್, ನಿಜವಾಗಿಯೂ ಬಹಳ ಹೆಮ್ಮೆ ಪಡ್ತಿದ್ದೇವೆ ನಾವು.
ನಾವು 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 ಕೇವಲ ಮಾತಾಡ್ತೀವಿ ಉನ್ನಿಕೃಷ್ಣನ್ ಅವರೇ, ನೀವು ಅದನ್ನು ಅನುಭವಿಸಿದ್ದೀರಿ, ನೋಡಿದ್ದೀರಿ ನೀವು. ಯಾಕಂದ್ರೆ ಇವತ್ತು ಜ್ಞಾಪಿಸ್ಕೊಳ್ಳುವಂಥ ದಿವಸ ಇವತ್ತು. ಮುಂಬೈಲಿ ಅಟ್ಯಾಕ್ ಆಯ್ತಲ್ಲ, ಅದನ್ನು ಜ್ಞಾಪಿಸ್ಕೊಳ್ಳುವಂಥ ದಿವಸ ಇವತ್ತು. ಆದ್ರೆ ಅಟ್ಯಾಕ್ ಆದ್ಮೇಲೆ ನಾವು ಕಲ್ತಿರುವಂಥ ಪಾಠ ಏನು? ಬಹಳ ಬಹಳ ನಿರಾಶೆ ಆಗುತ್ತೆ ಸರ್, ಬಹಳ ದುಃಖ ಆಗುತ್ತೆ, ಬಹಳ ಬೇಸರ ಆಗುತ್ತೆ, ಯಾವ ದಿಕ್ಕಿನ ಕಡೆ ನಾವು ಸಾಕ್ತಾ ಇದೀವಿ ಅಂತ. ಏನಂತೀರಿ ಸರ್?
ಇಲ್ಲ, ನಮ್ಮ ವಾಯ್ಸ್ ಕಟ್ ಆಗಿದೆ. ನಾನು ಇವಾಗ ತಾಜಲ್ಲೇ ಇದ್ದೀನಿ.
ಹೇಳಿ ಸರ್, ಹೇಳಿ ಸರ್.
ಈ 26/11 ನಾವು 26, 27 ಆಕ್ಚುಲಿ ಸಂದೀಪ್ ಹೋಗಿರೋ ದಿನ 27ನೇ ತಾರೀಕು ರಾತ್ರಿ ನಾವು ತಾಜಲ್ಲಿ ಇರ್ತೀವಿ ಎಲ್ಲ ಪ್ರತಿ ವರ್ಷ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದೇ ತರ ಇವಾಗ ನಾವು ತಾಜಲ್ಲೇ ಇದ್ದೀನಿ. ನಾನು ನಿಮ್ಮ ಡಿಸ್ಕಷನ್ ಕೇಳಲಿಲ್ಲ, ಏನೋ ಅಪ್ಡೇಟ್ ಮಾಡ್ಬೋದು ಬೇಕಾದ್ರೆ ನೀವು.
ಸರ್ Sir
I can respond.
ಅದೇ ಸರ್, ನಾನು ಹೇಳ್ತಾ ಇದ್ದೆ, ನಾವು ಚರ್ಚೆ ಮಾಡ್ತಾ ಇದ್ವಿ. ಈ ಘಟನಾವಳಿ ಆದಮೇಲೆ ಎಷ್ಟು ಜನ ಪ್ರಾಣ ತಿತ್ತರು ಸರ್?
ಹಾ
ನಿಮ್ಮ ಮಗನೂ ಸೇರಿದ ಹಾಗೆ ಹಲವಾರು ಜನ ಪ್ರಾಣ ತಿತ್ತರು. ಸತ್ತಂತವ್ರ ಬಗ್ಗೆನೂ ಕೂಡ ನಾವು ಮಾತಾಡೋದು ವಿನಃ ಅವರು ಬೇರೆಯವರಿಗೆ ಮಾದರಿ ಆಗಬೇಕು, ಪ್ರೇರಣೆ ಆಗಬೇಕು ಅನ್ನೋದು, ಅದನ್ನು ಬಿತ್ತುವಂಥ ಯೋಗ್ಯತೆ ಇಲ್ದಂಗೆ ಆಗ್ಬಿಡ್ತಲ್ಲ ಸರ್ ನಮಗೆ.
ಹಾ ಹ್ಮ್
ರಾಜಕಾರಣಿಗಳು ಬರೀ ಭಾಷಣ ಹೊಡಿತಾರೆ, ಅಧಿಕಾರಿಗಳು ಬರೀ ಭಾಷಣ ಹೊಡಿತಾರೆ. ಏನ್ ಹಿಂಗಾದ್ರೆ ಪದೇ ಪದೇ ಅದಾದ ನಂತರನೂ ಕೂಡ ಹಲವಾರು ಘಟನಾವಳಿಗಳು, ಹಲವಾರು ಅಟ್ಯಾಕ್ಗಳು ಆಗೋಗಿದೆ. ಲೆಸನ್ ಏನು ಇದರಿಂದ ಕಲ್ತಿರೋ ಪಾಠ ಏನು?
<laughs> ನಿಜ, ನೀವು ಹೇಳೋದು ನಿಜ. ಬಟ್ ಅದರಲ್ಲಿ ಒಂದು ಡಿಫ್ರೆನ್ಸ್ ಇದೆ. ಯಾಕಂದ್ರೆ ಈ ಉಗ್ರವಾದ ಅಂದ್ರೆ ಟೆರರಿಸಂ ನಮ್ಗೆ ಬೇರಿಂದ ತೆಗೆದು ಬಿಸಾಕಕ್ಕಾಗಲ್ಲ ಎಲ್ಲೂನು.
ಹ್ಮ್
ಯಾಕಂದ್ರೆ ಅದರದ್ದು ಬೇಸಿಕ್ ಇದೆ ನೋಡ್ಬೇಕು ನಾವು. ದಾಳಿ ಮಾಡಿ ಇನ್ನೊಬ್ಬರನ್ನ ಭಯೋತ್ಪಾದನೆ ಮಾಡಿಬಿಟ್ಟು ಅವರದ್ದು ಕಾರ್ಯ ಸಾಧಿಸುವುದು, ಇಲ್ಲದ್ರೆ ಅವರದ್ದು ಮನಸ್ಸಲ್ಲಿ ಏನಿದೆಯೋ ಅಂತ ಅದು ನೆರವೇರಿಸುವುದು.
ಹ್ಮ್
ಒಂದು ಮನುಷ್ಯ ಸಾಯಕ್ ರೆಡಿಯಾಗಿ ಮುಂದೆ ಬಂದ್ರೆ ಏನ್ ಮಾಡಕ್ಕಾಗುತ್ತೆ?
ನೋಡಿ. ಹ್ಮ್
ಸೊ ನಾನು ಏನ್ ಮಾತಾಡೋದು ಅಂದ್ರೆ, ಟೆರರಿಸಂ ಅಂದಿರೋದು ಉನ್ಮೂಲನ ಮಾಡಕ್ಕೆ ಸಾಧ್ಯವೇ ಅಲ್ಲ.
ಹ್ಮ್ ಆದ್ರೆ ತಡೆಗಟ್ಟಬೇಕು ಸಮರ್ಥವಾಗಿ ಅಂತ.
ಆದಷ್ಟು ನಾವು ಅದು ನಿಯಂತ್ರಣ ಮಾಡಬಹುದು.
ಹೌದು.
ಬಟ್ ಒಬ್ರು ಇವಾಗ ನನ್ಗೊಬ್ಬರನ್ನ ಸಾಯಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ನನ್ನ ಜೀವದ ಮೇಲೆ ನನ್ಗೆ ಆಸೆ ಇಲ್ಲದ್ರೆ ಏನ್ ಬೇಕಾದ್ರೆ ಮಾಡ್ಬೋದು. That is what is happening in this world.
Correct correct sir, correct sir, correct correct.
So ನೀವು ಬ್ರೈನ್ ವಾಶ್ ಮಾಡಿ ನೀವು ಬೇಕಾದ್ರೆ ಧರ್ಮ ಅದು ಇದು ಅದ್ರ ಹೆಸರ ಮೇಲೆ ಆಗ್ಬಿಟ್ಟು it has become a profession ಅಷ್ಟೇ. ಇದು ಇವಾಗ ಒಂದು ಕೆಲಸನೇ ಆಗೋಗಿದೆ ಅದು. ಅವರು ಒಂದು ನೀವೊಂದು ಮಾಡ್ಬಿಟ್ರೆ ನಿನ್ನ ಕುಟುಂಬಕ್ಕೆ ನಾನು ಇಷ್ಟು ಮಾಡ್ತೀನಿ ಅಷ್ಟು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕ್ಲೈಮ್ ಮಾಡ್ತಾರೆ.
Hmm
And most of them they will ನೆರವೇರಿಸ್ತಾರೆ.
okay.
So ಯಾವುದೇ ಕಾರಣದಿಂದಾನು ಉಗ್ರವಾದ ಇಲ್ಲದ್ರೆ ಈ ಟೆರರಿಸಂ ಅಂತ ಹೇಳುವುದು ಉನ್ಮೂಲನ ಮಾಡೋದು ಸಾಧ್ಯನೇ ಅಲ್ಲ. ಅದು ನಾವು ತಿಳ್ಕೋಬೇಕು ಫಸ್ಟ್.
Hmm
ಎರಡನೇದು ನೀವು ಹೇಳಿದ್ರಿ ಅಧಿಕಾರಿಗಳು ಸುಮ್ಮನೆ ಭಾಷಣ ಕೊಡ್ತಾರೆ, ಪೊಲಿಟಿಷಿಯನ್ಸ್ ಭಾಷಣ ಕೊಡ್ತಾರೆ ಅಂತ. ಅದು ಪೂರ್ಣವಾಗಿ ಸತ್ಯವಲ್ಲ. ಮೋಸ್ಟ್ಲಿ ನಮ್ಗೆ ಮೋಸ್ಟ್ಲಿ ನಮ್ಗೆ ಟಿವಿ ಚಾನೆಲ್ ಅಲ್ಲಿ ಇಲ್ಲದ್ರೆ ಒಂದು ವೇದಿಕೆಯಲ್ಲಿ ನಮ್ಗೆ ತಿಳಿದು ಬರ್ತಾ ಇರುವುದು. ಬಟ್ ಆಕ್ಚುಯಲ್ ಆಗಿ ನೋಡುವಾಗ ನನಗೆ ನನ್ನ ಅನುಭವದಿಂದ there are lot of leaders which they are very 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 serious about that.
ಓಕೆ,
ನಾವು ತಂದ್ಕೊಟ್ಟಿರೋ ತರ ಸುಮ್ಮನೆ ಆ ತರ ಆ ತರ.
ನಿಜ ನಿಜ. ಎಸ್, ಅದರ ಖಂಡಿತವಲ್ಲ ಒಳ್ಳೆ ಮಾತನ್ನ ಹೇಳಿದ್ರಿ ಉನ್ನಿಕೃಷ್ಣನ್ ಅವರೇ. ನಿಮ್ಮ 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 ಮನೋಭಾವನೆ ಇದೆಯಲ್ಲ, ನಿಮ್ಮ ದೃಷ್ಟಿಕೋನ ಮೆಚ್ಚುಗೆ ಆಗೋದು ನನಗೆ ಇದೇ ಕಾರಣದಿಂದಲೇ. ನಿಜ ನೀವು ಹೇಳಿದ್ದು, ಇದು ಸಂಪೂರ್ಣ ಸತ್ಯ ಅಲ್ಲ, ಆದ್ರೆ ಅಸತ್ಯವೂ ಕೂಡ ಅಲ್ಲ. ಇದೆಲ್ಲ ಅರ್ಧ ಸತ್ಯ ಇದೆ, ಒಪ್ಕೊಳ್ತೀನಿ ನಾನು. ನೋಡಿ, ನಮ್ಮಲ್ಲಿ ಮನೋಭಾವನೆ ಹೆಂಗಿದೆ ಅಂತಂದ್ರೆ, ದೇಶಕ್ಕೆ ಏನಾದರೂ ಆಯ್ತಾ ಸೈನಿಕರು ಮಾತ್ರ ರಕ್ಷಣೆ ಮಾಡಬೇಕು, ಅದು ನಮ್ಮ ಜವಾಬ್ದಾರಿ ಅಲ್ಲ. ಹೋಗ್ಲಿ, ದೇಶದ ಒಳಗಡೆ ಏನಾದರೂ ಆಯ್ತಾ ಪೊಲೀಸರು ಮಾತ್ರ ರಕ್ಷಣೆ ಮಾಡಬೇಕು, ಅದು ನಮ್ಮ ಜವಾಬ್ದಾರಿ ಅಲ್ಲ. ಹೋಗ್ಲಿ, ಪೊಲೀಸರು ಏನಾದರೂ ಮಾಡಬೇಕು ಅಂತ ಹೋಗ್ತಾರಲ್ಲ, ರಾಜಕಾರಣಿಗಳು ಸುಮ್ಮನೆ ಬಿಡ್ತಾರ ಸರ್? ಪಕ್ಕದಲ್ಲೇ ನಮ್ಮ ಅಧಿಕಾರಿಗಳಿದ್ದಾರೆ, ಬಸವರಾಜ್ ಮಾಲಗತ್ತಿಯವರು 38 ವರ್ಷ ಸರ್ವಿಸ್ ಮಾಡಿರುವಂತವ್ರು ಹೇಳ್ತಾರೆ, ಒಂದು ಒಂದು ವಿಚಾರಣೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ನೂರಾರು ರಾಜಕೀಯಗಳು.
ಹೌದು.
ಸರ್, ದೇಶ ರಕ್ಷಣೆ ಮಾಡಕ್ ಸಾಧ್ಯನಾ ಇಂಥ ಒಂದು ಮನೋಭಾವನೆ ಇಟ್ಕೊಂಡ್ರೆ? ದೇಶ ರಕ್ಷಣೆ ಮಾಡಕ್ ಸಾಧ್ಯನಾ?
<laughs> ನೋಡಿ, ನಾನು ನೀವು ಹೇಳುವ ಅಧಿಕಾರಿ ಹತ್ರ ನನಗೆ ಪರ್ಸನಲ್ ಆಗಿ ಭೇಟಿನೂ ಆಗಿದೆ ನನಗೆ.
ಓಕೆ.
ಅವ್ರು ಹೇಳ್ತಾ ಇರೋದು 100% ನಿಜ ಇದು.
ಹ್ಮ್
ಯಾಕಂದ್ರೆ ಒಂದೊಂದ್ ಕಡೆ ನಾವು ಏನಾದ್ರೂ ಒಳ್ಳೆ ಕೆಲಸ ಮಾಡಕ್ ಹೋಗುವಾಗ ಅವರಿಗೆ ತಾಲ್ಪತ್ಯ ಇರುವ ಕೆಲವರು ಇರ್ತಾರೆ. ಅದರಲ್ಲಿ ಅವರು ಏನೋ ಒಂದ್ ಸ್ವಲ್ಪ ಅವ್ರದ್ದು ಅಭಿಪ್ರಾಯ ಪ್ರಕಾರ ಕೆಲಸ ಮಾಡಕ್ಕೆ ಅವ್ರನ್ನ ಬಲವಂತ ಮಾಡ್ತಾರೆ.
ಹ್ಮ್
ಬಟ್ ನನ್ಗನ್ಸುತ್ತೆ ನಮ್ಮ ಇದ್ರ ಪೊಲೀಸ್ ಫೋರ್ಸ್ ಅಲ್ಲಿ ಆಗ್ಲಿ, ನಮ್ಮ ಆರ್ಮ್ಡ್ ಫೋರ್ಸಸ್ ಅಲ್ಲಿ ಆಗ್ಲಿ, 1% ಮಿನಿಮಮ್, ಅಂದ್ರೆ 1% ಅಂದ್ರೆ ನಾನು ಹೇಳ್ತಾ ಇರೋದು ಕಡೆ ಪಕ್ಷ ಅಂದ್ರೆ ಒಂದು 25-30% ಒಳ್ಳೆ ಅಧಿಕಾರಿಗಳಿದ್ದಾರೆ. ಅವರಿಂದ ಸಿಕ್ಕುವ ಕೆಲಸಗಳು ನಾವು ಸ್ತುತ್ಯರ್ಹವಾಗಿ ನಾವು ಅವರನ್ನ ನೆನೆಸ್ಕೋಬಹುದು.
ಹ್ಮ್
ಆ ತರ ಎಷ್ಟೋ ಆಫೀಸರ್ಗಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಹೇಳಿರೋ ಪ್ರಕಾರ ಅದರಲ್ಲಿ ಅಡಚಣೆ ಆಗೋದು ನಮ್ಮ ಸ್ವಲ್ಪ ನೇತೃತ್ವ ಸ್ಥಾನದಿಂದ ಬರುವ ಸ್ವಲ್ಪ ಆಫೀಸರ್ಸ್, ಆಮೇಲೆ ಸ್ವಲ್ಪ ರಾಜಕಾರಣಿಯರು ಎಲ್ಲ ಇದ್ದಾರೆ.
ಹ್ಮ್ ಹ್ಮ್.
ಬಟ್ ಪೂರ್ತಿಯಾಗಿ ಎಲ್ರಿಗೂ ಅದೇ ತರ ಒಂದು ಛಾಪೆ ಹಾಕುವುದು ಇಲ್ಲ ಅಂತ ನನ್ಗನ್ಸುತ್ತೆ.
ಎಸ್ ಸರ್, ಎಸ್ ಸರ್, ಒಳ್ಳೆ ಮಾತನ್ನ ಹೇಳಿದ್ರಿ ಉನ್ನಿಕೃಷ್ಣನ್ ಅವರೇ. ಇಲ್ಲಿ ನಮ್ಮ ಜೊತೆಗಿದ್ದಾರೆ ಮಾಲಗತ್ತಿ ಅವರು. ಅವರು ನಿಮ್ಮನ್ನ ಜ್ಞಾಪಿಸ್ಕೊತಾ ಇದ್ರು, ನಿಮ್ಮ ಮಗನನ್ನ ಜ್ಞಾಪಿಸ್ಕೊತಾ ಇದ್ರು. ಹೆಂಗೆ ಒಬ್ಬ ಮುಖ್ಯಮಂತ್ರಿನೇ ಬಂದರೂ ಕೂಡ ದೇಶದ ಎದುರುಗಡೆ ಯಾರು ಅಲ್ಲ, ನನ್ನ ಮಗ ದೇಶಕ್ಕೋಸ್ಕರ ಪ್ರಾಣ ತೆತ್ತ, ನಿನ್ನ ಕೆಲಸ ನೋಡ್ಕೊ ಹೋಗಯ್ಯ ಅಂತ ಹೇಳಿದ್ದಿದೆಯಲ್ಲ, ಅದನ್ನ ಜ್ಞಾಪಿಸ್ಕೊಳ್ತಾ ಇದ್ರು. ಜೊತೆಗೆ ನಿಮ್ಮ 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 ಮಗನ ಆ ಶೌರ್ಯ, ಅದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಮತ್ತೊಬ್ರು ನಮ್ಮ ಜೊತೆಗಿರುವಂತವ್ರು ಅತ್ರಿ ಅವರಿದ್ದಾರೆ, ವಿಂಗ್ ಕಮಾಂಡರ್ ಅತ್ರಿ, ವಿಕ್ಕಿ ನಂಜಪ್ಪ ನಮ್ಮ ಜೊತೆಗಿದ್ದಾರೆ. ಇದರ ಬಗ್ಗೆ, ಈ ಉಗ್ರಗಾಮಿಗಳ ಬಗ್ಗೆನೇ ಸಾಕಷ್ಟು ವರದಿ ಮಾಡಿರುವಂತವ್ರು. ವಿಕ್ಕಿ ನಿಮ್ಮ ಹತ್ರ ಮಾತಾಡ್ಬೇಕಂತೆ. ವಿಕ್ಕಿ ಪ್ಲೀಸ್.
<laughs> ಮಾತಾಡ್ಬೋದು.
Hello, sir. We've spoken before, <laughs> if you remember. Sir, ತಮ್ಮ ಪ್ರಕಾರ what should be the next steps that should be taken? I mean, in case of security. Has anything changed, sir? In six.
ಮಾತಾಡಿ ಮಾತಾಡಿ ನೀವು.
ತಮ್ಮ ಪ್ರಕಾರ, has anything changed in 6 years? Because We don't want a number like, 160 dead or, so many officers dead. So, do you think our forces, our people are still safe after 26/11?
See, ನಮ್ಮ ಅಲ್ಲಲ್ಲ, ನಾನು ಹೇಳ್ತಾ ಇರೋದೇನಂದ್ರೆ, ನಮ್ಮ ಫೋರ್ಸಸ್ are safe ಅಂತ ಹೇಳಿದ್ರೆ, forces need not be safe.
ಏನಂತೀರಿ ಸರ್?
Forces are appointed to face the situation. ಅಂದ್ರೆ ಈ ಏನಾದ್ರು ಬಂದ್ರೆ ಅದು ತಡೆಯಕ್ಕೆ ಅವ್ರನ್ನ ಹಾಕ್ತಾರೆ. ಅವ್ರದ್ದು ಸೇಫ್ಟಿ ನೋಡಬಾರ್ದು ನಾವು. ಅವರು they are prepared for that.
ಹ್ಮ್ ಹ್ಮ್
ನಾನು ಹೇಳ್ತಾ ಇರೋದು ನಮ್ಮ ದೇಶದ ಜನಗಳು ಸೇಫ್ ಆಗಿದ್ದೀರಾ ಅಂತ.
ಹ್ಮ್
ಅದೊಂದು ನಾವು ನೋಡ್ಬೇಕಾಗಿರೋದು. ಬಟ್ ಆಗಿರೋದನ್ನ ಮಾತ್ರ ಅಲ್ಲ ನಾನು ಹೇಳ್ತಾ ಇರೋದು. ಒಂದು ಧಾರಣವಾಗಿ ಇವಾಗ ಬೆಂಗಳೂರಲ್ಲೇ ನಾವು ಹೇಳಿದ್ರೆ ಪೀಪಲ್ are alert. ಅಂದ್ರೆ generally the feeling is that ಬರೀ ಈ ಆರ್ಮ್ಡ್ ಫೋರ್ಸಸ್ ಮಾತ್ರ ಮಾಡಿದ್ರೆ, ಇಲ್ಲದ್ರೆ ಪೊಲೀಸ್ನವರು ಮಾತ್ರ ಮಾಡಿದ್ರೆ ಈ ತರ ಘಟನೆಗಳು ತಡೆಯಕ್ಕೆ ಸಾಧ್ಯವಿಲ್ಲ ಅಂತಾನೆ ಹೇಳ್ಬೋದು. ನಮ್ಮಲ್ಲೂ ತುಂಬಾ ಅಂದ್ರೆ ಇವಾಗ ಏನಾದ್ರೂ ಇದ್ರೇನು ಕಾಲಸ್ ಆಗಿ ನಾವು ಹೇಳ್ತಾ ಇರೋದು, ನನ್ಗೇನು ಆಗಿಲ್ಲ ಬಿಡಿ, ಆತನ that attitude has to change.
ಓಕೆ.
ನಾನು ಈ ಒಂದು ಹೋದ ವಾರ ನಾನು ಮುಂಬೈಯಲ್ಲಿ ಒಂದು ಬುಕ್ ರಿಲೀಸ್ ಮಾಡಿದ್ದೀನಿ,
ಹ್ಮ್ ಹ್ಮ್
ಬ್ಲಾಕ್ ಟೊರ್ನಾಡೋ ಅಂತ.
ಓಕೆ.
ಅದರಲ್ಲಿ ಸಂದೀಪ್ ಉನ್ನಿತಾನ್ ಅಂತ ಒಬ್ರು ಇಂಡಿಯಾ ಟುಡೇ ಒಂದು ಸೀನಿಯರ್ ಎಡಿಟರ್ ಬರ್ದಿರೋದು, ಇಷ್ಟು ತನಕ ಬಂದಿರುವ ಒಂದು ಘಟನೆಗಳ ಬಗ್ಗೆ ಇಷ್ಟು 5 ವರ್ಷ ಅವರು ರಿಸರ್ಚ್ ಮಾಡಿಬಿಟ್ಟು ಅದರಲ್ಲಿ ಬರ್ದಿದ್ದಾರೆ.
ಹ್ಮ್
What was our failure, what is to be done in future, ಇದೆಲ್ಲ ಇದೆ.
hmm
ಸೊ ಬೆಂಗಳೂರಲ್ಲಿ ಬೇಕಾದಷ್ಟು ಕಾಪಿಗಳು ಇದಾಗಿದೆ ಅಂತೆ 3 ದಿನದಲ್ಲೇ.
ಹ್ಮ್ ಹ್ಮ್
ನಾನು ಹೇಳ್ತಾ ಇರೋದು ಏನಂದ್ರೆ, ಅದರಲ್ಲಿ because he got time to analyse that and ಅದು ಮಾಡಿದ್ದಾರೆ. ಅದರಲ್ಲಿ ಮೋಸ್ಟ್ಲಿ ಹೇಳಿರೋದು ಏನಂದ್ರೆ, ಇವಾಗ ಮಾಡುವ ಶಕ್ತಿ, ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಇನ್ಪುಟ್ ಏನಾದ್ರೆ ಏನಾಗುತ್ತಂದ್ರೆ, ನನ್ನ ಅಭಿಪ್ರಾಯನೂ ಅದೇನೆ. ಅಂದ್ರೆ ಇಂಟೆಲಿಜೆನ್ಸ್ ಇನ್ಪುಟ್ ಬರುವಾಗ ಪದೇ ಪದೇ ಹೇಳ್ತಾರೆ ಈ ತರ ದಾಳಿ ಆಗುತ್ತೆ, ಈ ತರ ದಾಳಿ ಆಗುತ್ತೆ ಅಂತ.
ಎಸ್.
ಏನು ದಾಳಿ ಆಗೋದಿಲ್ಲ. ಸೊ 10 ಸಾರಿ ಆತರ ಬಂದ್ರೆ 11ನೇ ಸಾರಿ ಏನ್ ಮಾಡ್ತೀವಿ ನಾವು ಅಂದ್ರೆ, we will ignore that.
hmm hmm ಹ್ಮ್ ಹ್ಮ್
11ನೇ ಸಾರಿ ಅದು ಆಗ್ಬಿಡುತ್ತೆ. ಸೊ ಇಂಟೆಲಿಜೆನ್ಸ್ ಅಲ್ಲಿ ಆ ತರ ಒಂದು ರೆಪ್ಯುಟೇಷನ್ ಬಂದ್ರೇನು, each and every, see, we also have that. ನಾವು ಹೇಳಿದಾಗ ಇವಾಗ ಒಂದು ಏರ್ಕ್ರಾಫ್ಟ್ ಅಲ್ಲಿ ಬಾಂಬ್ ಹಾಕಿದೆ ಅಂತ ಹೇಳ್ಬಿಟ್ರೆ ನಾವ್ ಹೇಳೋದು ಅಯ್ಯೋ ಅದು ಸುಮ್ಮನೆ ಹೇಳ್ತಾ ಇದ್ರಿ ಬಿಟ್ಬಿಡಿ ಅಂತ ಹೇಳ್ತಾರೆ. So that carelessness should not be there. We should take all ಆ ತರ ಒಂದು.
ನಿಜ ನಿಜ ಸರ್ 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 ಇದ್ರ ಜೊತೆಗೆ ಉನ್ನಿಕೃಷ್ಣನವರೇ, ನಮ್ಮ ಮನೋಭಾವನೆ ಬದಲಾಗಬೇಕು ಅಂತ.
ಆಮೇಲೆ
ನಮಗೆ ಬೇಸರ ಆಗೋದೇನು ಅಂದ್ರೆ, ದೇಶದ ಮೇಲೆ ದಾಳಿ ಆದಂಥ ಸಂದರ್ಭದಲ್ಲಿ ಇಡೀ ದೇಶ ಒಂದಾಗಬೇಕು ಸರ್.
ಎಸ್.
ನಾವು ಈ ಸತ್ತಿರುವಂಥ ಕರ್ಕರೆ ಆಗಿರ್ಬೋದು, ಸಾಲಸ್ಕರ ಆಗಿರ್ಬೋದು, ಕಾಮ್ಟೆ ಆಗಿರ್ಬೋದು, ತಮ್ಮ ಮಗ ಆಗಿರ್ಬೋದು, ಅವ್ರ ಬಗ್ಗೆ ಇಲ್ಲಿ ಸಲದ ಮಾತಾಡಬಾರ್ದು ನಾವು. ನಮ್ಗೆ ಆ ಯೋಗ್ಯತೆ ಇಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು ನಾವು ಫಸ್ಟು. ನಾಳಿನ ನಮ್ಮ ದಿನಗಳಿಗೋಸ್ಕರ ಇವರು ಇವತ್ತು ಜೀವ ಕೊಟ್ಟರಲ್ಲ, ಅದನ್ನ ನೆನೆಸ್ಕೊಳ್ಳುವಂಥ ಮನೋಭಾವನೆ ಬರಬೇಕು. ನಮ್ಮ ವಿಕ್ಕಿ ನಂಜಪ್ಪ ಹೇಳ್ತಾ ಇದ್ರು, ವಿಕ್ಕಿ ನಂಜಪ್ಪ ನಿಮ್ಮನ್ನು ಭೇಟಿ ಮಾಡಿದಾರಂತೆ, ಸಾಕಷ್ಟು ಸಂದರ್ಭದಲ್ಲಿ ಮಾತಾಡಿದಾರಂತೆ.
ನಾನು
ಅವ್ರು ಹೇಳ್ತಾ ಇದ್ರು, ನಮ್ದು ಎಂತ ಒಂದು ಹಾದಿ ತಪ್ಪಿಸುವಂತ ಮನೋಭಾವನೆ ಅಂತಂತಂದ್ರೆ, ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಂಗೆ ನಕ್ಷೆಗಳನ್ನು ಕೊಟ್ಟರು, ಅದಕ್ಕೆ ಸಂಬಂಧಪಟ್ಟಂಗೆ ಸಾಕ್ಷ್ಯಗಳನ್ನು ಒದಗಿಸ್ತಾರಂತೆ ಪೊಲೀಸರು. ಖಾಲಿ ಪೇಪರ್, ಆ ಪೇಪರ್ ಒಂದೇ ಒಂದು ಫೋಲ್ಡ್ ಕೂಡ ಆಗಿಲ್ಲ ಅಂತ ಒಂದು ಪೇಪರ್ ಕೊಡ್ತಾರಂತೆ.
ಸರ್?
ಅಲ್ಲ, ನಾನು
ಸರ್, ಅಮೆರಿಕದಲ್ಲಿ ಒಂದು ಘಟನಾವಳಿ ಆದಮೇಲೆ ಘಟನಾವಳಿಗಳು ಮತ್ತೆ ಪುನರಾವರ್ತನೆ ಆಗಲಿಲ್ಲ. ಇಂಗ್ಲೆಂಡಲ್ಲಿ ಟ್ಯೂಬ್ ರೈಲಲ್ಲಿ ಆದಂಥ ಸ್ಫೋಟ ಆದಮೇಲೆ ಮತ್ತೆ ಪುನರಾವರ್ತನೆ ಆಗಲಿಲ್ಲ. ಭಾರತದಲ್ಲಿ ಮಾತ್ರ ಯಾವಾಗ ಬೇಕಾದರೂ ಉಡಾಯಿಸ್ಬೋದು. ಇಂಥ ಒಂದು ಮನೋಭಾವನೆ ಅದು ಬಂದಿರೋದು ನಮ್ಮಿಂದ. ಏನಂತೀರಿ ಸರ್?
ಅಲ್ಲ, ಇದಕ್ಕೆ ನಾವು ತಿಳ್ಕೊಬೇಕಾಗಿರೋದು ತುಂಬಾ ಇದೆ. ಯಾಕಂದ್ರೆ ನೀವು ಹೇಳಿರುವ ಎರಡು ರಾಜ್ಯಗಳು ಅವರು ತುಂಬಾ ಅಡ್ವಾನ್ಸ್ ಆಗಿದೆ, they can afford.
ಹ್ಮ್
ನಮ್ಗೆ ತುಂಬಾ ಇದರಲ್ಲಿ ನಮ್ಗೆ ಅಡ್ವಾನ್ಸ್ ವೆಪನ್ಸ್, ಅಡ್ವಾನ್ಸ್ ಅದನ್ನ ನಮ್ಗೆ ಅಷ್ಟು ಸಪೋರ್ಟ್ ಮಾಡೋಕ್ಕಾಗಿಲ್ಲ. ಅದು ಅದರಲ್ಲಿ ಇನ್ನೊಂದು ಸರ್, ನಾನು ಪದೇ ಪದೇ ನಾನು ಹೇಳ್ತಾ ಇದ್ದೆ, ಒಂದು ನನಗೆ ತುಂಬಾ ಮನಸ್ಸಿಗೆ ಬಿದ್ದ ಒಂದು ಪಾಯಿಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಆಪರೇಷನ್ ಮಾಡುವಾಗ ಆ ಆಪರೇಷನ್ ಚೀಫ್ ಅವರ ತಲೆಯಲ್ಲಿ, ಅಂದ್ರೆ ಅವರ ಬುದ್ಧಿಯಲ್ಲಿ ಬರುವ ಐಡಿಯಾಸ್ ಕೆಳಗಡೆ ಲ್ಯಾಡರ್ ಅಲ್ಲಿ ಕೆಳಗಡೆ ಇರುವ ಹತ್ರ ಹೋಗ್ಬೇಕು ಅಂತ ನಾನು ತುಂಬಾ ಸಜೆಸ್ಟ್ ಮಾಡಿದ್ದೀನಿ.
ಓಕೆ. ಹ್ಮ್
ಈ ನಮ್ಮ ಮುಂದೆ ಬಾಂಬೆ ATS chief ಹತ್ರ ಒಂದ್ಸಾರಿ ಮಾತುಕತೆ ಆಗುವಾಗ ನಾನು ಅದೇ ಹೇಳಿದೆ. ಅದು that was a point to be noted actually.
Yes sir.
ಯಾಕಂದ್ರೆ ಈ ಕೆಳಗಡೆ ಇರುವವನಿಗೆ ಏನು ಗೊತ್ತಿರಲ್ಲ, ಅವನು ಇದರಲ್ಲಿ ಮಾಡ್ತಾನೆ, ಇದು ಈ ತರ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾರೆ.
ಹ್ಮ್
And his own immediate subordinates ಮಾತ್ರ ಅದರಲ್ಲಿ ಭಾಗವಹಿಸ್ತಾರೆ.
ಓಕೆ. ಹ್ಮ್ ಹ್ಮ್
ಸೊ ನಾನು ಹೇಳ್ತಾ ಇರೋದು, ನಾನು ಹೇಳಿರೋದು ಏನಂದ್ರೆ, ಈ ಒಂದು ಆಪರೇಷನ್ ಹೋಗುವಾಗ ಒಂದು 100 ಜನ ಇದ್ರೇನು, the 100th man also should know what you are going to do.
yes yes, ನಿಜ ನಿಜ.
That is very important. ಅದು ಒಂದು ಸಜೆಷನ್ಸ್, ನಮ್ಮ ಸಜೆಷನ್ಸ್ ಎಲ್ಲ ಆಕ್ಸೆಪ್ಟ್ ಮಾಡ್ತಾರೆ. ಅವರು ಹೇಳ್ತಾ ಇದ್ದಾರೆ, your suggestions are welcome and we have noted ಅಂತ ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ.
hmm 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 hmm
ಅದೇ ನಾನು ಹೇಳ್ತಾ ಇರೋದು.
ಓಕೆ. ಹ್ಮ್
ಇವಾಗ ಹಿಮಾಂಶು ರಾಯ್ ಅಂತ ಒಬ್ರು ಮುಂಬೈ ATS chief ಇದ್ದಾರೆ.
ಹ್ಮ್
Is dealing no is ಜನಗಳ ಹತ್ರ ಇದಾಗಿರೋದು. ಇನ್ನೊಂದು ಬೇರೆ ಇನ್ನೊಂದು ಇರೋದು ಡಿಕ್ಲಾಸಿಫಿಕೇಶನ್ ಆಫ್ the reports.
Okay
ಇವಾಗ ಒಂದು ದಾಳಿ ಆದ್ರೆ ಅದ್ರ ಮೇಲೆ ಒಂದು ಎನ್ಕ್ವೈರಿ ಇನ್ವಿಟೇಷನ್ ಬಂದ್ಬಿಟ್ರೆ ಆ ಇನ್ವಿಟೇಷನ್ ಡೀಟೇಲ್ಸ್ ಸಾಧಾರಣ ಜನಗಳಿಗೆ ಬರ್ತಾ ಇಲ್ಲ. It is classified as top secret.
Okay.
ಇದು it will be dealt with only with the people those are concern with security ಅಂತ ಹೇಳೋದು ತುಂಬಾ ಸುಳ್ಳು ಆಗಬಾರ್ದು. It should come.
Yes sir, ನಿಜ ನಿಜ.
ನೀವು ನ್ಯಾಷನಲ್ ಸೆಕ್ಯೂರಿಟಿಯಲ್ಲಿ, ನ್ಯಾಷನಲ್ ಸೆಕ್ಯೂರಿಟಿ ಮ್ಯಾಟರ್ಸ್ ಅಲ್ಲಿ ಮಾತ್ರ ಏನು ಕ್ಲಾಸಿಫಿಕೇಶನ್ ಬೇಕಾಗಿದೆಯೋ ಅದು ಬಿಟ್ಟು ಮಿಕ್ಕ ಇರುವ ಎಲ್ಲಾ ಒಂದೊಂದು ಪಾಯಿಂಟ್ ಬೈ ಪಾಯಿಂಟ್ ಜನಗಳಿಗೆ ತಿಳಿಸುವ ತರ ಮಾಡಿದರೆ ನಮ್ಮ ಮನೋಭಾವನೆಯನ್ನು ತುಂಬಾ ಇಂಪ್ರೂವ್ ಆಗುತ್ತೆ.
ಹ್ಮ್ okay okay okay. Yes sir, thank you very much.
Thank you.
ನಾನು ಒಂದು ರಮಾಕಾಂತ್ ಅವರ
ಇಲ್ಲಿ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಅವ್ರ ಬಗ್ಗೆ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ.
ಆಯ್ತು.
ಉನ್ನಿಕೃಷ್ಣನ್ಜಿ, ಮಾಲಗತ್ತಿಯವರು ಒಂದು ನಿಮಿಷ ನಿಮ್ಮ ಬಗ್ಗೆ ಮಾತಾಡ್ತಾರೆ.
ಉನ್ನಿಕೃಷ್ಣರು ಅವರು ಅವ್ರ ಮನೆಯವರು ಡೆಡ್ ಬಾಡಿ ತರುವಾಗ ಒಂಚೂರು ಅಳೋದು ನೋಡ್ಲಿಲ್ಲ ನಾನು.
ಹ್ಮ್
ಇಷ್ಟು ಹೆಮ್ಮೆ ಪಡ್ತಾ ಇದ್ದೆ ನಾನು.
ಗ್ರೇಟ್ ಸರ್, ಗ್ರೇಟ್ ಸರ್,
ಅಷ್ಟು ಬ್ರೇವ್ ಮಗನಿಗೆ ಕಳ್ಕೊಂಡ್ರು ರಿಯಲಿ ಅವರು ತಂದೆ ತಾಯಿಗಳಿಗೆ ಈ ಹೆಮ್ಮೆ ಪಡ್ಬೇಕು.
ನಿಜ ನಿಜ.
ನಾವು ದೇಶದ ಜನ ಎಲ್ಲ ಹೆಮ್ಮೆ ಪಡ್ಬೇಕು ಅವ್ರನ್ನ.
ಎಸ್ ಎಸ್
ಒಂದು ಕಣ್ಣಲ್ಲಿ ಒಂದು ಹನಿ ನೀರು ಬರಲಿಲ್ಲ, ಅಷ್ಟು ಹೆಮ್ಮೆಯಿಂದ ಇದು ಮಾಡ್ಕೊಂಡ್ರು ಅಂತ.
ಮಾಲ್ಗ
ನಿಜವಾಗ್ಲೂ ಅವರು ನಡತೆ ಆ ದಿವಸ ಅವ್ರು ನಡ್ಕೊಂಡ ರೀತಿ ಬಹಳ ಹೆಮ್ಮೆ ಪಡುವಂಥದ್ದು.
ಮಾಲ್ಗ ಎಸ್
ಎಲ್ಲ ಈ ದೇಶದ ತಂದೆ ತಾಯಿಗಳಲ್ಲಿ ಅವರು ಆ ನೀತಿ ಬರಬೇಕು, ಎಲ್ಲರೂ ಹೆಮ್ಮೆ ಬರಬೇಕು.
ಮಾಲ್ಗತಿಯವರೇ, ರಾಮ್ ಪ್ರಸಾದ್ ಬಿಸ್ಮಿಲ್ಲನ್ನ ನಾಳೆ ಗಲ್ಲಿಗೇರಿಸಬೇಕು ಅಂತ ಅವ್ರ ಅಮ್ಮ ಇವತ್ತು ನೋಡೋಕೆ ಹೋಗ್ತಾಳೆ. ನೋಡಿದ ತಕ್ಷಣ ಮಗ ಬಿಕ್ಕಿ ಬಿಕ್ಕಿ ಹತ್ತು ಬಿಡ್ತಾನೆ ಅಂತ. ಅವ್ಳು ಕೇಳ್ತಾಳೆ, ಯಾಕೆ ಅಳ್ತಾ ಇದೆಯಾ ನೀನು ಅಂತ.
ಹೌದು,
ಅದಕ್ಕೆ ಏನಪ್ಪ ನೀನು ಹೇಡಿ ಥರ ಅಳ್ತಾ ಇದೆಯಲ್ಲ, ಹೆಣ್ಣಾಗಿ ನಾನು ಅಳಬೇಕು, ನೀನು ಅಳ್ತೀಯಲ್ಲ ನೀನು, ನಾನು ವೀರಪುತ್ರ ಅಂತ ನೋಡೋಕೆ ಬಂದೆ, ನಾನು ನಾಚಿಕೆ ಆಗ್ತಾ ಇದೆ ಅಂತೇಳಿ ಅವರಮ್ಮ.
ಎಸ್, ಕರೆಕ್ಟ್,
ಆವಾಗ ಅವ್ನು ಹೇಳ್ತಾನೆ, ಇಲ್ಲ ಇಲ್ಲ ನಾನು ಅದಕ್ಕೆ ಅಳ್ಳಿಲ್ಲಮ್ಮ, ನಾನು ಭಾರತದ ಪ್ರತಿ ಮನೆಯಲ್ಲಿ ನಿಮ್ಮಂಥ ತಾಯಿ ಇಲ್ವಲ್ಲ ಅಂತ ಹೇಳ್ತಾ ಇದ್ದೀನಿ ಅಂತ. ಸೊ ಆ ಜಾತಿ ಸೇರಿದವರು ಸರ್ ಅವರು, ದೇಶಭಕ್ತರ ಕುಲಕ್ಕೆ ಸೇರಿದವರು ಸರ್.
ಎಸ್ ಎಸ್. ಅಲ್ಲ, ಎಲ್ಲ ತಂದೆ ತಾಯಿಗಳು ಅವ್ರ ಗುಣಗಳನ್ನ ಕಲ್ಕೋಬೇಕು.
ಖಂಡಿತ ಸರ್, ಖಂಡಿತ ಖಂಡಿತ.
ಎಸ್
ಅತ್ರಿ ಅವರೇ ಮಾತಾಡಬೇಕು ಅಂದ್ರಿ,
ನಮಸ್ಕಾರ ಉನ್ನಿಕೃಷ್ಣ ಅವರೇ, ನಾನು ವಿಂಗ್ ಕಮಾಂಡರ್ 3 ರಿಟೈರ್ಡ್. ತಮ್ಮನ್ನ ಎರಡು ಪ್ರಶ್ನೆ ಕೇಳ್ಬೋದಾ? ಈಗ ತಾವು I am retired wing commander.
ಧಾರಾಳವಾಗಿ, ಧಾರಾಳವಾಗಿ.
I am very proud of your son. Two things I want to know the ವೀಕ್ಷಕರು ಆಫ್ ಕನ್ನಡ.
ಕನ್ನಡದಲ್ಲೇ ಕೇಳಿ sir please.
ನಮ್ಮ ಕನ್ನಡ ಚಾನೆಲ್ನವ್ರಿಗೆ ವೀಕ್ಷಕರಿಗೆ ಎರಡು ವಿಷಯ ಗೊತ್ತಾಗಬೇಕು ತಮ್ಮಿಂದ. ತಾವು ಪ್ರತಿ ವರ್ಷ ತಾಜ್ ಹೋಟೆಲ್ ಹೋಗ್ತಾ ಇದ್ದೀರಿ. ಜನರಲ್ ಕಾಂಗ್ ಮಗನೇ ಅಲ್ಲಿ GM ಆಗಿದ್ದವಾಗ ಅದು ನನಗೆ ಚೆನ್ನಾಗಿ ಗೊತ್ತುಂಟು. ಈಗ ಅಲ್ಲಿ NSG force ಬಂದ ಮೇಲೆ ಅಲ್ಲಿಗೆ ಸೌಕರ್ಯ ಸೌಲಭ್ಯ ಏನ್ ಕೊಟ್ಟಿದ್ದಾರೆ NSGಗೆ? ಇನ್ನು ಮನೆಗಳೆಲ್ಲ ಮಾಡಿ ಕೊಟ್ಟರೆ ಅವ್ರಿಗೆ ಇರ್ಲಿಕ್ಕೆ, ಯಾಕೆಂದ್ರೆ NSG ಬೇಕು ಅಂತ ಎಲ್ಲ ಗಲಾಟೆ ಮಾಡಿದ್ರು.
Fine, ಸಂಕ್ಷಿಪ್ತ sir.
ಆದ್ರೆ NSG ಬಂದ್ಮೇಲೆ ಅವ್ರಿಗೆ ಇರ್ಲಿಕ್ಕೆ ಸೌಕರ್ಯ ಸೌಲಭ್ಯ ಈಗ ಮಾಡಿಕೊಟ್ಟಿದಾರಾ ಇಲ್ವಾ?
ಸರ್, ಅದು ನಮ್ಮ ಸೆಕ್ಯೂರಿಟಿ ಫೋರ್ಸಸ್ ಒಂದು ಕಂಪ್ಲೇಂಟ್ ಯಾವಾಗ್ಲೂ ಇದೆ. ಅವರದು ಮುಂಬೈಯಲ್ಲಿ, ಆಕ್ಚುಲಿ ಮುಂಬೈಯಲ್ಲಿ NSG ಬಂದ ಮೇಲೆ ಅವರಿಗೆ
ಇಲ್ಲ, 6 ವರ್ಷ ಆಯ್ತು ಸ್ಟೇಟ್ ಗೌರ್ಮೆಂಟ್ಗೂ ಲ್ಯಾಂಡ್ ಕೊಡೋದಕ್ಕೆ ಅವರು ಗಲಾಟೆ ಆಗ್ತಿದೆ. ಅಂತ ದೊಡ್ಡ ಆದರ್ಶ ಸ್ಕ್ಯಾಮ್ ಆದಾಗ ಆ ಆದರ್ಶ ಮನೆಗಳೇ NSG ಕೊಡ್ಬೋದಾಗಿತ್ತಲ್ವಾ ಸರ್ಕಾರ?
Okay,
Sir, ಅದು that is a disputable case
fine sir, fine sir.
I know, ಹೌದು ಹೌದು ಹೌದು.
actually, but they have been provided accommodation. ಅವರಿಗೆ ಅಕಾಮಿಡೇಷನ್ ಪ್ರೊವೈಡ್ ಮಾಡಿದ್ದಾರೆ ಅಂತ ನನ್ಗೆ ಅನ್ಸುತ್ತೆ. But NSG is a NSG ಒಂದು ಫೋರ್ಸ್ ಅಂದ್ರೆ ಅವರಿಗೆ ಪ್ರಾಪರ್ ಅಕಾಮಿಡೇಷನ್ ಇಲ್ಲದ್ರೇನು they will somehow they will survive.
Yes sir.
But ನಾನು ಹೇಳ್ತಾ ಇರೋದು, ನಮ್ಗೆ ಒಂದು ಒಳ್ಳೆ ಪೊಲೀಸ್ ಸೇನೆ ಇದ್ರೆ, ಆ ಪೊಲೀಸ್ ಸೇನೆ ತುಂಬಾ ಇಫೆಕ್ಟಿವ್ ಆಗಿದ್ರೆ ಯಾಕೆ ನಮ್ಗೆ NSG ಬೇಕಾಗಿರೋದು ಅಂತ ಒಂದು ಭಾವನೆ ಬರ್ಬೋದಲ್ಲ ನಮ್ಮ ಮನಸ್ಸಲ್ಲಿ. ಅದು ಯಾಕೆ ಬರ್ತಾ ಇಲ್ಲ ನಮ್ಮ ಮನಸ್ಸಲ್ಲಿ ಅಂತ.
ಅಲ್ಲ, ಅದು ಸರಿ, ನೀವು ಹೇಳೋದು ನಾನು ಒಪ್ಕೊಳ್ತೀನಿ. ನಾನು ಮಿಲಿಟರಿಲಿ ಇದ್ದು ನನಗೆ ಗೊತ್ತು, ನಾವು ಹೆಂಗಿದ್ರು ಎಲ್ಲಿದ್ರು ಬದುಕ್ಬಿಟ್ಟು ಬಂದ್ಬಿಡ್ತೀವಿ, ನಮ್ಗೆ ಚೆನ್ನಾಗಿ ಗೊತ್ತುಂಟದು. ಆದ್ರೆ ಆ ರೀತಿ ನಾವು ಬದುಕಿ ಬದುಕಿ ಇವತ್ತು ಈ ರೀತಿ ಬಂದಿರೋದು ನಾವು. ಈಗ ನಮ್ಮಗಳನ್ನ ಸರಿಯಾಗಿ ನೋಡ್ಕೊಳ್ತಿದ್ರೆ ನಾವು ಹೇಗೆ ದೇಶ ರಕ್ಷಣೆ ಮಾಡೋದು ಅನ್ನೋ ಬಗ್ಗೆ ನಿಮ್ಗೊಂದು ಯೋಚನೆ ಬರುತ್ತಲ್ವಾ ಉನ್ನಿಕೃಷ್ಣ ಅವರೇ?
ನಿಜ ನಿಜ.
ಖಂಡಿತವಾಗ್ಲು, ಖಂಡಿತವಾಗ್ಲು.
Yes sir, yes sir, thank you, thank you very much Unnikrishnan ಅವರೇ.
Thank you.
ಸಂದೀಪ್ ಅವರ ನೆನಪಲ್ಲಿ ಪ್ರತಿ ವರ್ಷ ಅವರು ಅಲ್ಲೇ ಕಾಲ ಕಳೀತಾರೆ ನೋಡಿ.
ಎಸ್.
ಇವರು ನಿಜವಾದಂಥ ತಂದೆ ತಾಯಿಗಳು ಅಂತಂದ್ರೆ ಏನೋ ಅವ್ರ ಬಗ್ಗೆ ಒಂದು ಕನಿಕರ ತೋರು ಸುಮ್ಮನಾಗುವಂಥದ್ದಲ್ಲ, ನಾವು ಹೆಮ್ಮೆ ಪಡ್ಬೇಕು ನಾವು ನಿಜವಾಗ್ಲೂ ಅಂತ.
6 years. ಕನಿಕರೆಲ್ಲ ಹೆಮ್ಮೆ ಪಡಬೇಕು, ಕನಿಕರೆಲ್ಲ.
ನಮ್ಮ ಮಕ್ಕಳನ್ನ ಆ ಥರ ಬೆಳೆಸಬೇಕು ಅಂತ
ಎಸ್,
Ranganath, ಒಂದು ವಿಷಯ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಸಂಬಂಧಪಟ್ಟಂತ ಅಧಿಕಾರಿ ಇದ್ರೆ ಹೇಳ್ತಾರೆ ಸರ್.
ಸಾಮಾನ್ಯವಾಗಿ ಮಿಲಿಟರಿನಲ್ಲಿ ಅವರ ತಂದೆ ತಾಯಿಗಳು ಕೂಡ ಸ್ವಲ್ಪ ಧೈರ್ಯಸ್ಥರ ಇರ್ತಾರೆ. ಯಾಕಂದ್ರೆ ಪ್ರತಿ ವರ್ಷ ನಮ್ಮನ್ನು ನೋಡ್ತಾ ಇರ್ತಾರೆ ಅವರು, ನಾವು ಎಷ್ಟು ಕಷ್ಟಪಡ್ತೀವಿ, ಎಷ್ಟು ಬವಣೆ ಪಡ್ತೀವಿ.
ಆದ್ರೂ ಸರ್, ಆದ್ರೂ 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 ಅಲ್ಲ ಅಲ್ಲಲ್ಲ ಅತ್ರಿಯವರೇ ಪುತ್ರ ಶೋಕಂ ನಿರಂತರಂ ಅನ್ನೋ ಮಾತಿದೆ.
ಈಗ ಅದಕ್ಕೆ ನಾನು ಈ ಮಾತು ಎತ್ತಿದ್. ನಾನು 6 ವರ್ಷ ಆದ್ರೂ ಕೂಡ ಇನ್ನೂ ನಾವು ಒಂದು NSG ಫೋರ್ಸ್ಗೆ
ಅವ್ರು ಹೇಳ್ದನೇ ಇರ್ಬೋದು,
ಇದೆ, ನಮಗೂ ಪುತ್ರರಿದ್ದಾರೆ, ಇರ್ಬೋದು, ಅದೆಲ್ಲ
ಮನಸ್ಸಿನಲ್ಲಿ ಇರ್ತದೆ,
ಇದ್ದೇ ಇರುತ್ತೆ ಸರ್.
ಇದ್ದೇ ಇರುತ್ತೆ. ಆದ್ರೂ ನಾವು ಬಹಳಷ್ಟು ಡೆತ್ಗಳು ನೋಡಿರ್ತೀವಿ,
ಇದ್ದೇ ಇರ್ತದೆ.
ನಿಜ ನಿಜ.
ನಾವು ಬಹಳಷ್ಟು ಡೆತ್ ನೋಡಿರ್ತೀವಿ, ನಮ್ಗದು ಅನ್ಸುತ್ತೆ.
ಫೈನ್ ಸರ್. ಸರ್ ಮುಂದೆ ಏನಾಗಬೇಕು ಸರ್ ಹಾಗಾದ್ರೆ? ನೇರವಾಗಿ ಕೊನೆ ಪ್ರಶ್ನೆ.
ರಂಗನಾಥ್ ಅವರೇ,
ಮುಂದೆ ಎರಡು ವಿಚಾರ ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇಶದ ರಕ್ಷಣೆಯಲ್ಲಿ ರಾಜಕೀಯ ಬೇಡ, ಕೋಮುವಾದ ಬೇಡ.
ಮುಖ್ಯವಾಗಿ ಯಾವ ರೀತಿ ಸೌಕರ್ಯ ಸೌಲಭ್ಯ ನಾವು ಅಲ್ಲಿ ATS ತಲುಪಿಸ್ಬೇಕು. ಯಾವುದೇ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಬಂದಾಗ ಅದಕ್ಕೊಂದು ಡ್ರಿಲ್ ಮಾಡ್ಬೇಕು ನಾವು. ಅದು 30 ಸಲ ಬರಲಿ, 40 ಸಲ ಬರಲಿ, ಅದನ್ನ ಗೌಣ ಮಾಡಿಕೂಡುದು. ಈ ಗೌಣತೆಯನ್ನು ಬಿಟ್ಟು, ಕ್ಷುಲ್ಲಕತನವನ್ನು ಬಿಟ್ಟು ಯಾವುದೇ ರೀತಿ ರಿಪೋರ್ಟ್ ಬಂದ್ರು
Sir, ಇಂಟೆಲಿಜೆನ್ಸ್ ರಿಪೋರ್ಟ್ ಬಂದ ತಕ್ಷಣ ನಮ್ಮ ರಾಜಕಾರಣಿಗಳು ಬಹಳ ಇಂಟೆಲಿಜೆಂಟ್ಗಳಾಗ್ಬಿಡ್ತಾರೆ.
ಇಲ್ಲ, ಇದು
ಯಾವ ಕಡೆಯಿಂದ ಬಂದಿದೆ ಇದು, ಯಾವ ಜಾತಿಯವರು, ಯಾವ ಧರ್ಮದವರು, ಅಲ್ಲ ಇವ್ರಿಗೆ ಹೆಂಗ್ ಬೆಣ್ಣೆ ಹಚ್ಚಬೇಕು
ಇಲ್ಲ, ಅದನ್ನೇ ಹೇಳ್ತಾರ ತಾವು ಕೇಳಿದ್ರೆ ನಾನು ಹೇಳ್ತಾ ಇದ್ದೀನಿ. ಅದನ್ನ ಬಿಡಬೇಕು, ಅದನ್ನ ಹೇಳಿದ್ ಕೋಮುವಾದ ಬಿಡಬೇಕು ಅಂತ ಹೇಳಿದ್ನಲ್ಲ, ರಾಜಕಾರಣ ಬಿಡಬೇಕು ಅಂತ ಹೇಳಿದ್ನಲ್ಲ, ಕರೆಕ್ಟ್.
ಅಂದ್ರೆ ದೇಶದ ವಿಚಾರದಲ್ಲಿ ಮೊದಲ ಧರ್ಮ ಅಂತಂತಂದ್ರೆ ಅದು ಭಾರತೀಯ.
ರಾಜಕಾರಣ ಬೇಡ, ದೇಶದ ರಕ್ಷಣೆಯಲ್ಲಿ Correct.
ಮೊದಲ ದೇಶ, ಆಮೇಲೆ ಧರ್ಮ. Okay, fine, next next.
ಎರಡನೇದು, ಯಾವ ರೀತಿಯ ಸೌಕರ್ಯ ಸೌಲಭ್ಯ ಆ ವ್ಯಕ್ತಿಗೆ ಬೇಕು. ಆತ ದೇಶದ ರಕ್ಷಣೆ ಮಾಡ್ತಾ ಇದ್ದಾನೆ, ಇನ್ನು ಒಬ್ಬ ವ್ಯಕ್ತಿ ರಕ್ಷಣೆ ಮಾಡ್ತಾ ಇಲ್ಲ.
Okay, yes sir,
ತಾವು ಹೇಳ್ದಂಗೆ ವ್ಯಕ್ತಿ ರಕ್ಷಣೆಗೆ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದ್ದಾರೆ ಇವರು. ಆದ್ರೆ ದೇಶ ರಕ್ಷಣೆ ಮಾಡೋನಿಗೆ ಯಾವ ರೀತಿ ಸೌಕರ್ಯ ಇರಬೇಕು, ಯಾವ ರೀತಿ ಸೌಲಭ್ಯ ಇರಬೇಕು, ಅದನ್ನ ಇವರು ಒದಗಿಸ್ಕೊಡ್ಬೇಕು.
fine fine sir. Yes sir, sir, what is your last word Malagatti ಅವರೇ?
ನಮ್ಮದು ನಾನು ಆಗಲೇ ಯಾಕೆ ಸಿಟ್ಟಿಗೆದ್ದು ಮಾತಾಡಿದೆ ಅಂದರೆ, ವೀರಪ್ಪನ್ ಕೇಸ್ನಲ್ಲಿ ಎಷ್ಟು ಮಂದಿ ಸತ್ತಿಲ್ಲ, ಎಷ್ಟು ಮಂದಿ ಅಧಿಕಾರಿಗಳು ಸತ್ತಿಲ್ಲ, ಅವತ್ತು ಪರಿಸ್ಥಿತಿ ಹೋಗಿ ನೋಡಿ ಅವ್ರ ಮನೆ ಹೇಗಿದೆ ಇವತ್ತು ಅಂತ ಅನ್ನೋದು.
ಉರಿಬೇಕು ಸರ್, ನಿಜ. ಇಲ್ಲ ಅಷ್ಟು ಕುದಿಲ್ಲ ಅಂದ್ರೆ ಹೆಂಗೆ sir?
ಅದು ಹೊಟ್ಟೆ ಊರಿಂದ ಮಾತಾಡಿದ್ದೀನಿ ಹೊರತಾಗಿ ಏನು ಜಲಸಿ ಏನಿಲ್ಲ ನಮಗಲ್ಲಿ. ಆದ್ರೂ ಇಂಥದನ್ನು ನೀವು ಹೇಳಿದಾಗೆ ಇಸ್ರೇಲ್ ಹಾಗೆ ಎಲ್ಲರಲ್ಲಿಯೂ ದೇಶಾಭಿಮಾನ ಬರಬೇಕು.
Correct,
ನೋಡಿ, ಧರ್ಮ ಸಲುವಾಗಿ ನಾವೇನು ಹುಟ್ಟಿಲ್ಲ, ನಮ್ಮನ್ನ ಮನುಷ್ಯನ ಉದ್ಧಾರಕ್ಕಾಗಿ ಧರ್ಮ ಇದೆ, ಗೊತ್ತಾಯ್ತಾ?
fantastic sir, fantastic sir.
ಅದನ್ನು ತಿಳ್ಕೊಂಡು ಎಲ್ಲರೂ ತಿಳ್ಕೊಂಡು ನಾವು ಈ ನಮ್ಮ ರಾಜ್ಯಕ್ಕೆ ಹಿಂದೆ ಡಿಮಾಂಡ್ ಮಾಡ್ತಾ ಇದ್ದೀವಿ, ಒಂದು SPG ಬೇಕು ಅಂತ. ಬೆಂಗಳೂರು ಭಾಳ ಮಹತ್ವದ ಪ್ಲೇಸು. ಬೆಂಗಳೂರಲ್ಲಿ ಎಷ್ಟೋ ಇಂಪಾರ್ಟೆಂಟ್ ಇಸ್ರೋ ಇದ್ದಾವೆ, ಇನ್ಫೋಸಿಸ್, ಸಾಕಷ್ಟು ವೈಟಲ್ ಪ್ಲೇಸ್ಗಳಿದ್ದಾವೆ. ಅವನು ಕಾಯೋರು ಯಾರು? ಏನಾದರೂ ಅವಶ್ಯಕತೆ ಬಿದ್ದಾಗ ಬರ್ಲಿಕ್ಕೆ ನಾವು ಹೇಳಿದಾಗಲೇ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಅಂತ ಅಲ್ಲಿ ಕಾಯ್ಕೋತ ಕೂತ್ರೆ ಅಷ್ಟೊತ್ತಿಗೆ ಇಲ್ಲಿ ಏನಾದರೂ ಅಲ್ಲ ಅನಾಹುತ ಆಗಿರ್ತದೆ. ಅದಕ್ಕೆ ಒಂದು SPG ಬೇಕು ಬೆಂಗಳೂರು ಸಿಟಿಯಲ್ಲಿ ಅಂತ ತಿಳ್ಕೊಂಡು ಡಿಮಾಂಡ್ ಮಾಡಿದ್ರು. ಇನ್ನೂವರೆಗೂ ಆಗಲಿಲ್ಲ. ಯಾರಿಗೂ ಟ್ರೈನಿಂಗ್ ಕೊಟ್ಟು, ಇದ್ದವ್ರಿಗೆ ಟ್ರೈನಿಂಗ್ ಕೊಟ್ಟು ಇಟ್ಟಿದ್ದಾರೆ, ಒಂದೆರಡು ಸ್ಕ್ವಾಡ್ ಮಾಡಿ ಒಂದು ATS ಮಾಡಿದ್ದಾರೆ.
ಏನೋ ಒಂದಿಷ್ಟು ನಮ್ಮ ಪೊಲೀಸರು ಸಮರ್ಥವಾಗಿರೋದ್ರಿಂದ ಒಂದಿಷ್ಟು ನಿಭಾಯಿಸ್ತಾ ಇದ್ದಾರೆ ಸರ್.
ಇದ್ದಾರೆ, ಎಲ್ಲ ಸಮರ್ಥ ಅಧಿಕಾರಿಗಳಿದ್ದಾರೆ. ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟರೆ ಖಂಡಿತವಾಗಿಯೂ ಅವರು ಆಕ್ಷನ್ ತಗೋತಾರೆ.
ಲಾಠಿ ಕೊಟ್ಟು 303 ಕೊಟ್ಟು ಹೋರಾಡ್ರಪ್ಪ ಅನ್ನಬಾರ್ದು.
ಅವಶ್ಯಕತೆ ಇಲ್ಲ ಇಲ್ಲ ಅಲ್ಲ, ಮಾಡರ್ನೈಸೇಷನ್ ಮಾಡ್ಬೇಕು ಅವ್ರಿಗೆ, Modern well equipped ಆಗಬೇಕು.
ಕರೆಕ್ಟ್, ನಿಜ ನಿಜ ಸರ್, ನಿಜ sir. S ಎಸ್. ವಿಕಿ, ಈ ಉಗ್ರಗಾಮಿಗಳಿಗೆ ಭಾರತದಿಂದಲೂ ಕೂಡ ಹಣ ಹೋಗುತ್ತೆ ಅಂತ ನೀವು ಡೀಸೆಲ್ ಬಗ್ಗೆ ಹೇಳ್ತಾ ಇದ್ರಿ, ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದಾರೆ, ಏನದು?
ಸರ್, ಡೀಸೆಲ್ ಸ್ಕ್ಯಾಮ್ ಏನಂದರೆ, ಇಲ್ಲಿ ಡೀಸೆಲ್ನಲ್ಲಿ ಅವ್ರು ತಗೊಂಡ್ಬಿಟ್ಟು ಅವ್ರನ್ನ ಇದು ಬ್ಲ್ಯಾಕ್ನಲ್ಲಿ they sell it in Machhimar Nagar area.
okay
ಇದು ಒನ್ ಲೇಡಿ, ಪರ್ಟಿಕ್ಯುಲರ್ ಒನ್ ಲೇಡಿ ಇದ್ದಾಳೆ. She is also known as diesel scam queen.
Okay,
ಅವಳ ಹೆಸರು ತುಂಬ ಇನ್ವೆಸ್ಟಿಗೇಷನ್ನಲ್ಲಿ ಕೂಡ ಬಂದಿದೆ. ಡೀಸೆಲ್ ಸ್ಕ್ಯಾಮ್ is ಇದು controlled by one particular ruling party of that time. ಕೋಲಿಷನ್ನಲ್ಲಿ ಇದ್ರು. It is some politicians are attached to it. ಅದು that is specific reason ಅವರು ಪ್ರೋಬ್ನ ಓಪನ್ ಮಾಡಲಿಲ್ಲ. ಓಪನ್ ಮಾಡಿದರೆ ತುಂಬ ಪೊಲಿಟಿಕಲ್ ಲಿಂಕ್ಸ್ ಬರ್ತಾ ಇತ್ತು.
ಬರ್ತಾ ಇತ್ತು.
ಸೊ ಸ್ಪೆಸಿಫಿಕ್ ಆಗಿ ನೋಟ್ನಲ್ಲಿ Pradhan committee V Balachandran, former RAW officer, ಬರೆದು ಅವರು ಚಿದಂಬರಂಗೆ ನೋಟ್ ಕಳಿಸಿದ್ದಾರೆ. It's a recorded note. ಅದನ್ನ ಅವ್ರು ತಗೊಂಡು ಡಸ್ಟ್ಬಿನ್ನಿಗೆ ಹಾಕಿದ್ದಾರೆ. So there is been no probe.
Great.
Second thing, David Headley ಇಲ್ಲಿಗೆ ಬರಬೇಕಾದ್ರೆ, ಇಲ್ಲಿಗೆ to India, he was received by one person called Bashir.
ಬಶೀರ್ ಬಗ್ಗೆ ಇಂಟೆಲಿಜೆನ್ಸ್ ಕೊಟ್ಟಿದ್ದಾರೆ ಟು ಹೋಮ್ ಮಿನಿಸ್ಟ್ರಿ ಆಲ್ಸೋ. ಬಶೀರ್ ಇವತ್ತು ಕೆನಡಾದಲ್ಲಿ ಇದ್ದಾರೆ ಅವರು.
ಏನು ಮಾಡಿದ್ರು? Fine.
So these are things. Local link, local link ನಾವು ಬೊಬ್ಬೆ ಹೊಡಿತಾ ಇರ್ತೀವಿ. ಲೋಕಲ್ ಲಿಂಕ್ನ ಟಚ್ ಮಾಡೋದಾದ್ರೆ ಲೋಕಲ್ ಲಿಂಕ್ ಎಲ್ಲಿ ಬರ್ತದೆ? ಮತ್ತೆ ಒನ್ ಲಾಸ್ಟ್ ಥಿಂಗ್ ನನಗೆ ಹೇಳ್ಬೇಕಿತ್ತು ಸರ್, ಲಾಸ್ಟ್ ಥಿಂಗ್ is, ಈ ಟ್ರಯಲ್ ಮಾಡಿ, ಈ ಕನ್ವಿಕ್ಷನ್ ಮಾಡಿ, ಈ ಟೆರರಿಸ್ಟ್ ಏನು ಪಾಠ ಏನು ಕಲಿಯೋದಿಲ್ಲ. ಎನಿಮಿ ಆಫೀಸ್ ಆಯ್ತು, ಬಾರ್ಡರ್ನಲ್ಲಿ ಇದ್ದಾರೆ. Let us send a strong message. ಅಲ್ಲಿ ಬಾಂಬ್ ಹಾಕಿ ಅವ್ರನ್ನ ಸಾಯಿಸಿದ್ರೆ I think it is a better option. ಎಲ್ಲ ಎಂಡ್ ಆಗ್ತದೆ ಅಷ್ಟೇ.
ಭಾಳ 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 ಒಳ್ಳೆ ಮಾತು ಹೇಳಿದ್ರಿ. ಕೊನೆಯದಾಗಿ ನಾವು ಕಲಿಬೇಕಾಗಿರೋಂಥ ಪಾಠ ಏನು, ಏನಾಗಬೇಕು?
ಕರೆಕ್ಟ್ ಕರೆಕ್ಟ್. ಅವ್ರು ಮಾಡಿದ್ರಲ್ಲ ಒಸಾಮಾ ಬಿನ್ ಲಾಡೆನಿಗೆ, ಅವ್ರ ದೇಶದ ಒಳಗೆ ನುಗ್ಗಿ ಅವ್ರನ್ನ ಸಾಯಿಸಿ ಬಂದ್ರಲ್ಲ US, same thing ಇಲ್ಲಿ ಮಾಡಿದ್ರೆ ಆ ಹಫೀಸ್ ಸೈದಿಗೆ ಒಂದ್ಸತಿ ಮಾಡಿದ್ರೆ ಅವ್ರು ಸ್ವಲ್ಪ ಹೆದರಿಕೆ ಇರ್ತದೆ.
ಒಂದು ಸರಿ ಮಾಡಿದ್ರೆ
ಇವ್ರಿಗೆ ಗೊತ್ತಿದೆ ಇಲ್ಲಿ ಬಂದು ಕೋರ್ಟ್ನಲ್ಲಿ ಟ್ರಯಲ್ ಆಗ್ತದೆ, ಡ್ರ್ಯಾಗ್ ಆಗ್ತದೆ, ಬಿರಿಯಾನಿ ತಿನ್ಸ್ತಾರೆ, ಮತ್ತೆ ಗ್ಯಾಲೋಸ್
yes sir,
ಅದು ಅದು ಅದು
correct
ಕಳಿಸ್ತಾರೆ ಅಷ್ಟೇ, ಬೇರೆ
ಮಾಡ್ಬೇಕಾದ್ರೆ ನಾವು ಸೂಪರ್ ಪವರ್ ಆಗ್ಬೇಕು, ಅದು ಗಮನದಲ್ಲಿ ಇರಲಿ.
correct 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 sir, correct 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 correct
ಹಾ, S
ಆಗೋ ಚಾನ್ಸ್ ಇದೆ.
sir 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 Israel ಕೂಡ ಸೂಪರ್ ಪವರ್ ಅಲ್ಲ ಸರ್, ಆದ್ರೆ ತನ್ನೆಲ್ಲ ರಕ್ಷಣೆ ಮಾಡ್ಕೊಳ್ಳೋದು ಹೆಂಗೆ ಅಂತ ಗೊತ್ತಿದೆ.
ಎಸ್,
ನಾವು ಕೂಡ ಸೂಪರ್ ಪವರ್ ಅಲ್ಲ ಸರ್, ನಮ್ಮ ಮನೆ ಮೇಲೆ ಯಾರು ದಾಳಿ ಮಾಡಿದ್ರೆ ಅವ್ರಿಗೆ ಪಾಠ ಕಲಿಸುವಂಥದ್ದು ಗೊತ್ತಿದೆ ನಮಗೆ.
ಖಂಡಿತ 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 ಮಾಡಲೇಬೇಕು.
ಸೂಪರ್ ಪವರ್ ಅಲ್ಲ, ನಮಗೆ ಹೊಡೆದಾಡೋ ಗೊತ್ತಿಲ್ಲ, ಆದ್ರೆ ಗೊತ್ತಿದೆ. ಅಂದ್ರೆ ನಮ್ಮ ನೆಲ, ನಮ್ಮ ಭೂಮಿ, ನಮ್ಮ ದೇಶ, ನಮ್ಮ ಜನ ಅನ್ನುವಂಥದ್ದು ಬರಬೇಕು ಫಸ್ಟು.
ಎಸ್, ಆ ಅಭಿಮಾನ ಬೇಕು.
ಅದು ಬರಲಿಲ್ಲ ಅಂತಂದ್ರೆ
ಎಸ್
ಅವ್ರು ನೋಡಿ, ನಾರಿಮನ್ ಹೌಸ್ ನಲ್ಲಿ ಅಟ್ಯಾಕ್ ಆಗ್ತಾ ಇರ್ಬೇಕಾದ್ರೆ ಇಸ್ರೇಲ್ ಅವ್ರದ್ದು army actually intelligence called and said we will help you.
ಖಂಡಿತವಾಗ್ಲೂ ಆಗಲ್ಲ. ಎಸ್, ನಿಜ sir.
Yes, ನಿಜವಾಗಿಯೂ.
Yes sir, thank you very much Atri ಅವರೇ, ಮಾಲಗತ್ತಿ ಅವರೇ, ಮತ್ತೆ ವಿಕಿರಂಜಪ್ಪನವರೇ, thank you very much. ಒಂದು ಕವಿ ಒಂದು ಕಡೆ ಒಂದು ಮಾತು ಹೇಳ್ತಾನೆ, ಆ ಮಾತನ್ನು ಹೇಳ್ತಾನೆ ನಾನು ಇವತ್ತಿನ ಚರ್ಚೆ ಮುಗಿಸ್ತೀನಿ. ಏನಿದ್ರೆ ಏನು ಬಂತು ನಿನಗೆ ಅಂತ, ದೊಡ್ಡ ದೇಶ ಇರ್ಬೋದು, ನಿನಗೆ ಬೇಕಾದಷ್ಟು ಸಂಪತ್ತು ತುಂಬಿ ತುಳುಕ್ತಿರ್ಬೋದು, ಅದನ್ನು ನೀನು ವಿನಿಯೋಗಿಸ್ಕೊಳ್ಳಿಲ್ಲ ಅಂದ್ರೆ ಏನು ಬಂತು? ಬೇಕಾದಷ್ಟು ನಿನ್ನ ಹತ್ರ ನಿನ್ನಲ್ಲಿ ವೇದಗಳಿರ್ಬೋದು, ಜ್ಞಾನಗಳಿರ್ಬೋದು, ಯೂನಿವರ್ಸಿಟೀಸ್ಗಳಿರ್ಬೋದು, ಆದರೆ ಜ್ಞಾನಿಗಳಾಗಲ್ಲ ಅಂದ್ರೆ ಬಂದಿದ್ದೇನು ಬಂತು? ಗಂಗೆ ಇದ್ದರೆ ತುಂಗೆ ಇದ್ದರೆ ಘನ ಹಿಮಾಲಯವಿದ್ದರೆ, ಭೂಮಿ ಇದ್ದರೆ ಗಾಳಿ ಇದ್ದರೆ ಘನ ಪರಂಪರೆ ಇದ್ದರೆ ಏನು ಪ್ರಯೋಜನ, ಊರ ಜನರೇ ಮಲಗಿ ನಿದ್ರಿಸುತ್ತಿದ್ದರೆ ಅಂತ. ಭಾರತೀಯರು ಯಾವಾಗ ಎದ್ದೇಳಲ್ವೋ ಅಲ್ಲಿ ತನಕ ಇಂಥ ಅಪಾಯಗಳಿದ್ದೇ ಇರ್ತವೆ. ಇನ್ನಾದರೂ ಇಂಥ ಘಟನಾವಳಿಗಳನ್ನು ನೆನೆಸ್ಕೊಂಡು ಭಾರತೀಯರು ಒಟ್ಟಾಗಲಿ ಅಂತ ಹೇಳ್ತಾ ಇವತ್ತಿನ ಚರ್ಚೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you very much.